ಡಾಕ್ಟ್ರ್ ಹತ್ರ ಬಂದಿದ್ದೇವೆ ಬೆಕ್ಕನ್ನು ಕರ್ಕೊಂಡು. ಅದು ತುಂಬ ಉಸಿರಾಟ ಇದಾಗ್ತಾ ಉಂಟು, ಅದಕ್ಕೆ ಎರಡು ಬೆಕ್ಕನ್ನು ತಂದಿದ್ದೇವೆ. ಉಳಿದ ಬೆಕ್ಕನ್ನು ಅವರು ಮಾತ್ರೆ ಕೊಡುವರಲ್ಲ. ನೋಡಿ, ಬಿಲ್ಲ ಮತ್ತೆ ಚಿಕ್ಕಿಯನ್ನು ತಂದಿದ್ದೇವೆ. ಬಿಲ್ಲ ಹಾ ಸೌಂಡ್ ಇಲ್ಲ ಅದಕ್ಕೆ, ಉಸಿರಾಟ ತೊಂದರೆ.
ಹಾ,
ಡಾಕ್ಟ್ರು ಬರುವಾಗ ಹತ್ತು ಮುಕ್ಕಾಲಾಗ್ತದೆ, ಒಂಬತ್ತುವರೆ. ನಾವು ಬಂದದ್ದು ಲೇಟ್ ಆಯಿತು. ಇನ್ನು ವೇಟ್ ಮಾಡಬೇಕು, ಒಂದೂವರೆ ಗಂಟೆ ಆದರೂ ವೇಟ್ ಮಾಡಿ ಹೋಗುದಂತೇಳಿ. ನಾಳೆ ವಾಪಸ್ ಬರಬೇಕಲ್ಲ, ಕೆಲಸ ಎಲ್ಲ ಇದಾಗ್ತದೆ ಬಾಕಿ ಆಗ್ತದೆ. ಅದಕ್ಕೆ ಇವತ್ತೇ ವೇಟ್ ಮಾಡಿಯೇ ಹೋಗುದು. ಡಾಕ್ಟ್ರಲ್ಲಿ ಟೆಸ್ಟ್ ಮಾಡಿಸಿ ಹೋಗುವ ಅಂತ ಹೇಳಿ ಬೆಕ್ಕನ್ನು. ಡಾಕ್ಟ್ರು ಬಂದಿದ್ರು ಒಂಬತ್ತುವರೆಗೆ, ಅವರು ಬಂದು ಹೋಗಿ ಆಗಿದೆ ಒಂಬತ್ತು ಗಂಟೆಗೆ.
ಹಾಗೆ ಒಂಬತ್ತು ಗಂಟೆಗೆ ಇಲ್ಲಿ ಬರುವ ಲೇಟ್ ಆಗ್ತದೆ.
ನಾವು ಬರುವಾಗ ಲೇಟ್ ಆಯಿತು. ಹ್ಞೂ ನೋಡಿ, ಗಂಟೆ ಹತ್ತು ಗಂಟೆ ಆಗ್ತಾ ಬಂತು. ಒಂಬತ್ತು ಮೂವತ್ತೈದಕ್ಕೆ ವೇಟ್ ಮಾಡ್ತಿದ್ದೇವೆ. ಇನ್ನು ಮುಕ್ಕಾಲು ಗಂಟೆ ಕಾಯಬೇಕು. ಹತ್ತು ಮುಕ್ಕಾಲಾಯಿತು, ಇನ್ನೂ ಡಾಕ್ಟ್ರು ಬರಬೇಕಷ್ಟೆ. ಹತ್ತು ಗಂಟೆಯಿಂದ ಕಾಯ್ತಾ ಇದ್ದೇವೆ. ಒಂಬತ್ತು ಹತ್ತು ಗಂಟೆಗೆ ಒಂಬತ್ತು ಮೂವತ್ತೈದಕ್ಕೆ ಇಲ್ಲಿ ರೀಚ್ ಆದದ್ದು.
ಹತ್ತು ಗಂಟೆ ಹತ್ತು ಗಂಟೆ ಬಂದಿದ್ದೇವೆ. ಒಂಬತ್ತು ಮೂವತ್ತೈದಕ್ಕ?
ಹಾಂ, ಡಾಕ್ಟ್ರು ಸ್ವಲ್ಪ ಮಿಸ್ ಆಯಿತು ನಾವು ಬಂದದ್ದು, ಹೋಗಿ ಆಗಿದೆ ಡಾಕ್ಟ್ರ್.
ಹಾಂ,
ಅದು ದನಕ್ಕೆಲ್ಲ ಇಂಜೆಕ್ಷನ್ ಕೊಡಲಿಕ್ಕೆ ಇರ್ತದಲ್ಲ ಅದು. ಇದು ನೋಡಿ, ಇದು ಮೊನ್ನೆ ಕೊಟ್ಟದ್ದು.
ಮೊನ್ನೆ
ಇದರಲ್ಲಿ ಬರ್ದುಂಟು, ಚಿಕ್ಕ ಬೆಕ್ಕಿಗೆ ದೊಡ್ಡ ಬೆಕ್ಕಿಗೆ ಎಲ್ಲ ಬರ್ದುಂಟು ಇದರಲ್ಲಿ.
ಅದಿಲ್ಲದೆ ನಾವು ತಗೊಂಡ್ರೆ ನಮಗೆ ಅರ್ಥ ಆಗುದಿಲ್ಲ ಅಲ್ಲ, ಅದು ನಾವು ಒಟ್ರಾಸಿ
ಹಾಂ, ಬರ್ದೇ ತಗೊಂಡು ಬಂದದ್ದು ಅಪ್ಪ. ಮಳೆ ಬಂತು, ಹನ್ನೊಂದು ಗಂಟೆ ಆಯ್ತು. ಜೋರು ಮಳೆ ನೋಡಿ, ಆಚೆ ಅಂತ ಕತ್ತಲಾಗಿದೆ ಅಂತ ಹೇಳಿದ್ರೆ ಜೋ ಜಾಸ್ತಿ ಕತ್ತಲಾಗಿದೆ. ಇಲ್ಲ ಚಿಕ್ಕಿ ಇಲ್ಲ, ನಮ್ಮ ಜೊತೆ ಇದು ಕೂಡ ನೋಡಿ, ಒಂದೂವರೆಗೆ ಒಂದು ಗಂಟೆ ಕಡೀತು ಕಾಯುದು.
ಹಾಂ,
ಹ್ಮ್
ಬಜ್ಜಿ ಇದು.
ಚಿಂಕು ನೋಡಿ ನಮ್ಮ ರಿಂಕು, ಇದು ರಿಂಕು ಸ್ವಲ್ಪ ಹುಷಾರಾಗಿದೆ ನೋಡಿ. ಇಟ್ಟು ನೋಡಿ ಬಾ ನೋಡಿ, ಇದರದ್ದು ಕಣ್ಣೆಲ್ಲ ನೋಡಿ ಹೇಗೆ ಆಗಿದೆ.
ಈಗ ಸ್ವಲ್ಪ ಸರಿಯಾಗಿದೆ.
ಇದು ನಿನ್ನೆ ಕರ್ಕೊಂಡು ಹೋದದ್ದು ಎರಡು ಎರಡು ಬೆಕ್ಕನ್ನು ಇಂಜೆಕ್ಷನ್ ಕೊಟ್ಟು ತರಿಸಿದ್ದೇವೆ. ಹಾಗೆ ಇವತ್ತು ಬೆಳಿಗ್ಗೆ ಸಹ ತಗೊಂಡು ಹೋಗಿದ್ದೇವೆ. ಇದಕ್ಕೆ ಎಲ್ಲಿ ಸಹ ತಗೊಂಡು ಹೋಗಲಿಲ್ಲ, ಹುಷಾರಾಗಿದೆ. ಹಾಗೆ ಶೀತ ಜ್ವರ ನೋಡಿ, ಇದು ನೋಡಿ.
ಅದಾಗ ಹುಲ್ಲು ತಿನ್ನುವುದು ಆಚೆ ಬಿಡಬೇಕಿತ್ತು, ಅದು ಹುಲ್ಲಲ್ಲ ಅಲ್ಲ.
ಹ್ಞೂ ನೋಡಿ ಇದರ ಕಣ್ಣೆಲ್ಲ ವಿಚಿತ್ರ ಆಗಿದೆ ನೋಡಿ. ನೋಡಿ ಇದರ ಕಣ್ಣು ನೋಡಿ, ಜ್ವರ ಎಲ್ಲ ಬಂದು ಈ ರೀತಿ ಆಗುದು ಎಲ್ಲ ಬೆಕ್ಕುಗಳು.
ಬಟ್ ಅದು
ಬಡ್ಡ ಹಾ ನೋಡಿ, ಇದು ನೋಡಿ ಚಿಕ್ಕಿ
ಬಡ್ಡನಿಗೆ ಮತ್ತು ಅದಕ್ಕೆ ಕೊಟ್ಟ ಮತ್ತು ಮೂರು ಬೆಕ್ಕಿ ಕೊಟ್ಟದ್ದು ಚಿಂಟಿಗೆ.
ಇಂಜೆಕ್ಷನ್ ಕರ್ಕೊಂಡು ಹೋಗಿ ಕಳಿಸಿದ್ದೇವೆ. ಮೀನು ಅದಕ್ಕೆಂಥದ್ದು ಬೀಳುದು ಎಂತಾದ್ರೂ ಒಂದು ಕಸ ಬೀಳಿದೆ, ಕಸ ಬಿದ್ದಿದೆ, ಕಸ ನೋಡಿ.
ಎಂತ ಬಿದ್ದಿದೆ? ಅದು ಕಸ.
ನಮ್ಮ ರಾಜ, ರಾಣಿ ರಾಜ. ಅದೆಂತ ಗೊತ್ತುಂಟು, ಡಾಕ್ಟರ್ ಹೇಳಿದ್ದಾರೆ ಇದು ಇಂಜೆಕ್ಷನ್ ಕೊಟ್ಟ ತಕ್ಷಣ ಬಿಲ್ಲೆಲ್ಲ ಬೇಗ ಕಡಿಮೆ ಆಗಿದೆ. ಅದು ನಿನ್ನೆ ಇಂಜೆಕ್ಷನ್ ಕೊಟ್ಟದ್ದು, ಇವತ್ತು ಬೆಳಿಗ್ಗೆ ಕರ್ಕೊಂಡು ಹೋಗಿದ್ದೇವೆ ಬೆಕ್ಕನ್ನೆಲ್ಲ, ಅದಕ್ಕೆ ವಿಡಿಯೋ ಮಾಡಲಿಲ್ಲ. ನಿನ್ನೆ ಕರ್ಕೊಂಡು ಹೋದದ್ದು ಇತ್ತಲ್ಲ, ನಿನ್ನೆ ನಾವು ತುಂಬ ಹೊತ್ತು ವೇಟ್ ಮಾಡಿದ್ದೇವೆ, ಮತ್ತೆ ಡಾಕ್ಟರ್ ಬಂದದ್ದು. ಅದು ಹೋಗಿದ್ರು ನಾವು ಬರುವಾಗ. ಇವತ್ತು ಬೆಳಿಗ್ಗೆ ಬೇಗ ಹೋಗಿ ಬಂದಿದ್ದೇವೆ, ಹಾಗೆ ಡಾಕ್ಟರ್ ಇದ್ರು. ಹಾಗೆ ಇಂಜೆಕ್ಷನ್ ಕೊಟ್ಟ ತಕ್ಷಣ ಬಿಲ್ಲ ಅಂದ್ರೆ ಸ್ವಲ್ಪ ಕಪ್ಪಿನ ಬೆಕ್ಕು ಉಂಟಲ್ಲ, ಅದು ಹುಷಾರಾಗಿದೆ. ಇದು ಉಳ್ದ ಬೆಕ್ಕುಗಳೆಲ್ಲ ಅದಕ್ಕೆ ಕರ್ಕೊಂಡು ಹೋದದ್ದು. ಆ ಮತ್ತೆ ಡಾಕ್ಟರ್ ಹೇಳಿದ್ರು ಹಾಲು ಉಂಟಲ್ಲ, ಹಾಲನ್ನು ಜಾಸ್ತಿ ಕೊಡಬಾರ್ದು ಅಂತೇಳಿ. ನಾವು ನಮ್ಮ ಬೆಕ್ಕುಗಳಿಗೆ ಏಳು ಬೆಕ್ಕುಗಳಲ್ಲಿ ಐದು ಬೆಕ್ಕು ಹಾಲು ಕುಡಿತದೆ, ಒಂದೊಂದು ಲೀಟರ್ ದಿನಕ್ಕೆ ಹಾಕ್ತೇವೆ ಹಾಲು, ಡೈರಿಯಿಂದ ತಂದದ್ದು. ಹಾಗೆ ಅದಕ್ಕೆ ಕಫ ಜಾಸ್ತಿ ಆಗಿದೆ, ಟ್ಯಾಬ್ಲೆಟ್ ಕೊಟ್ಟರು ನಿಲ್ಲುದಿಲ್ಲ ಕಫ ಶೀತ ಎಲ್ಲ. ಅದಕ್ಕೆ ಹಾಲು ಕೊಡುದು ಈಗ ನಿಲ್ಲಿಸಿದ್ದೇವೆ. ಈಗ ನಿಲ್ಲಿಸಿ ಡಾಕ್ಟರ್ ಹೇಳಿದಾಗೆ ಕೊಡ್ಬೇಡಿ ಅಂತ ಹೇಳಿದ್ರು. ಈಗ ಇದು ಮಾತ್ರ ಇಂತ ಅನ್ನ ಮಾತ್ರ ಬೇಕಿದ್ರು, ಮತ್ತೆ ಊಟ ಇದು ನೀರು ಕುಡಿತದೆ ಅಷ್ಟೇ. ಹಾಗೆ ನಿಮ್ಮ ಮನೇಲಿ ಯಾವ್ದಾದ್ರು ಬೆಕ್ಕು ಅಥವಾ ಯಾವ್ದಾದ್ರು ಪ್ರಾಣಿ ಇದ್ರೆ ಜ್ವರ ಬಂದ್ರೆ, ಈಗ ಮಳೆ ಕೂಡ ಅಲ್ಲ, ಜ್ವರ ಬಂದ್ರೆ ತಕ್ಷಣ ಕರ್ಕೊಂಡು ಹೋಗಿ ಡಾಕ್ಟರ್ ಹತ್ರ, ಅಥವಾ ಕೇಳಿ ಟ್ಯಾಬ್ಲೆಟ್ ಎಲ್ಲ ತನ್ನಿ. ಇಲ್ಲದಿದ್ರೆ ಒಂದಕ್ಕೆ ಒಂದು ಬಿಲ್ಲನಿಗೆ ಬಂದ ಜ್ವರ ಉಂಟಲ್ಲ ಎಲ್ಲ ಬೆಕ್ಕುಗಳಿಗೆ, ಒಂದು ಟಿಂಕು ಉಂಟಲ್ಲ ದೊಡ್ಡ ಬೆಕ್ಕು, ಅದೊಂದು ಬಿಟ್ಟು ಎಲ್ಲ ಬೆಕ್ಕುಗಳಿಗೆ ಸ್ಪ್ರೆಡ್. ಡಾಕ್ಟರ್ ಹೇಳಿದ್ರು ಅದು ವೈರಲ್ ಫೀವರ್. ಈಗ ಮನುಷ್ಯನಿಗೆ ನೋಡಿ ಹೇಗೆ ಜ್ವರ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗ್ತದೆ, ಅದೇ ರೀತಿ ಬೆಕ್ಕುಗಳಿಗೆಲ್ಲ ಸ್ಪ್ರೆಡ್ ಆಗಿದೆ. ಹಾಗೆ ಇನ್ನು ಹುಷಾರಾಗ್ಬೋದು, ಟ್ಯಾಬ್ಲೆಟ್ ಇಂಜೆಕ್ಷನ್ ಎಲ್ಲ ಕೊಡಿಸಿದ್ದೇವೆ, ನೋಡುವ ಇನ್ನು. ನೋಡಿ ಇದು ಎಂತಕ್ಕೆ ಗೊತ್ತುಂಟಾ, ನಿಮ್ಗೊಂದು ಹೇಳಿಕೊಡ್ಲಿಕ್ಕೆ ಉಂಟು ಇವತ್ತು ಈ ಮೀನಿನ ಮಂಡೆಯನ್ನು ಅದನ್ನು ತಕೊಂಡು ಎಂತ ಮಾಡುವ ಅಂತ, ಎಂತ ಮಾಡುದು ಅಂತ.
ನಿನ್ನ ಮೊಟ್ಟೆ ಮೊಟ್ಟೆ ಅಲ್ಲ, ಮುಟ್ಟೆ
ಮುಟ್ಟೆ ಅಂದ್ರೆ ತಲೆ.
ತಲೆ.
ನೋಡಿ ಮಳೆ ಬರ್ತಾ ಇತ್ತು, ಈಗ ಸಡನ್ ಆಗಿ ಬಿಸಿಲು ಬಂತು. ಈಗ ಈಗ ಪುನಃ ಬರ್ತದೆ ಮಳೆ. ನೋಡಿ ಇಲ್ಲೆಲ್ಲ ಹಣ್ಣಿ ಹನಿದಿದೆ,
ಈಗ ದೊಡ್ಡ ದೊಡ್ಡ ಮಳೆ ಬರ್ತದೆ.
ಅದಕ್ಕೆ ಈ ರೀತಿ ಇದು ಬಿಸಿಲು. ನೋಡಿ ಅಲ್ಲಿ ಮೋಡ ನೋಡಿ ಕಾಣ್ತದ ಗೊತ್ತಿಲ್ಲ, ಒಂದು ಸೈಡ್ ಮೋಡ ಆಗಿದೆ.
ಇಲ್ಲಿ ನೀರು ನಿಂತರೆ ಎಲ್ಲ ಸೊಳ್ಳೆ ಆಗ್ತದೆ, ತುಂಡು ಮಾಡಿ ಬಿಡ್ಬೇಕು. ಸೊಳ್ಳೆ ಆಗುದೇ ಈ ನೀರು ನಿಂತು.
ಸೊಳ್ಳೆ ಸೊಳ್ಳೆ ತುಂಬ ಆಗ್ತದೆ ಇಲ್ಲಿಗ, ಎಲ್ಲಿ ಸಹ ಇಲ್ಲ ಬೇರೆ ಕಡೆ.
ನೀರು ಎಲ್ಲ ತೆಗಿಬೇಕು, ತೂತು ಮಾಡಿ ಸರಿ.
ಇದು ನೋಡಿ ಮಳೆ ಬರುವುದಕ್ಕೆ ಹಾಕುದು ಈಚೆ.
ಮಳೆ ಇದನ್ನು ನೋಡಿ ಓಡಿತು.
ಈಗೆಲ್ಲ ಕಡೆಂಜಲ್ ಅದಕ್ಕೆ ಇದು ಈಗೆಲ್ಲ ಪ್ಲಾಸ್ಟಿಕ್ ಇಂಥದ್ದಿರುದು. ನಮ್ಮ ಮನೇಲಿ ಆ ಸಲದ್ದೇ ಉಂಟು, ಆವತ್ತಿದ್ದೆ.
ಬರ ಜರಿದು ಬಿದ್ದಿದೆ ನೋಡಿ ಇಲ್ಲಿ, ಎಲ್ಲ ಪೈಪ್ ಎಲ್ಲ ಒಳಗೆ ಉಂಟು ಅದರ.
ಅದು ಪೈಪ್ ಒಳಗೆ ನೋಡಿ ಹೇಗೆ ಬಿದ್ದಿದೆ ನೋಡಿ ಅಂತ ನೋಡಿ.
ಗೊತ್ತೇ ಇಲ್ಲ ಬಿದ್ದದ್ದು. ಇಲ್ಲಿ ನಮ್ಮ ದಾರಿ ಎಲ್ಲ ಬ್ಲಾಕ್ ಆಗಿದೆ.
ಅದು ಇವತ್ತು ರಾತ್ರಿ ಬಿ ನಿನ್ನೆ ನಿನ್ನೆ ರಾತ್ರಿ ಬಿದ್ದದ ಅಂತ
ಹಾ, ದಾರಿ ಎಲ್ಲ ಬ್ಲಾಕ್ ಆಗಿದೆ.
ನೋಡಿ, ಎಲ್ಲ ಜರಿದಿದೆ. ಅದು ಮಳೆ ಬಂದ್ರೆ ಹಾಗೆ. ಇದು ದೊಡ್ಡ ಬಾರೆ ನೋಡಿ, ನಾವು ಅದರ ಮೇಲಿಂದಾಗಿ ನಡ್ಕೊಂಡು ಬರುದು, ಅಲ್ಲಿಂದ ಮೇಲಿಂದ ಹೀಗಾಗಿ ಬರುದು. ಅದು ಇನ್ನು ಇನ್ನು ಯಾವಾಗ ಇದೆಲ್ಲ ಬೀಳಿಕುಂಟ ನೋಡಿ.
ಇಲ್ಲಿಂದ ಮೆಲ್ಲ ಬರ್ಬೇಕು, ಮತ್ತೆ ಜಾರ್ತದೆ.
ಹ್ಮ್ ಜರಿದು ಬಿದ್ದಿದೆ ಮಣ್ಣು. ನಿನ್ನೆ ರಾತ್ರಿ ಇದು ಬಿದ್ದದಾಗಿರ್ಬೇಕು ಬಾರೆ ನೋಡಿ ಅಲ್ಲಿ. ಈಗ ಮಳೆ ಇಲ್ಲ, ಇದನ್ನು ತೆಗೆಯುವನ ಅಂತ.
ಮಳೆ ಇಲ್ಲ ಈಗ.
ಅದು ಬರೆ ಉಂಟಲ್ಲ, ಜರಿದು ಬಿದ್ದು ಬಾಳೆ ಗಿಡ ನೋಡಿ ಓರಾಗಿದೆ.
ಹಾ,
ಅದು ಮೊದಲೇ ಓರಾಗಿತ್ತ, ಮಣ್ಣು ಬಿದ್ದ ಆಗಿರ್ಬೋದಾ ಅಂತ.
ಅದು ಮಣ್ಣು ಬಿದ್ದ ಮೊದಲು ಹೊರೆ ಆಗಿದೆ ಅಂತಲ್ಲ ನೋಡುವ, ಯಾಕಂದ್ರೆ ಗಾಳಿಯಲ್ಲಿ ಬಿದ್ದದ್ದು.
ಅದು ಸೈ ಗಾಳಿಗೆ ಬೀಳಿಕ್ಕೆ ರೆಡಿಯಾಗಿದೆ.
ಹ್ಮ್
ಗೆದ್ದಲಿನ ಹುತ್ತ ನೋಡಿ, ಉದ್ದಲಿದ್ದು ಮಣ್ಣು ಕಟ್ಟಿದ. ಮಳೆ ಬರುವಾಗ ಅದು ಶುರು ಮನೆ ಕಟ್ಟಲಿಕ್ಕೆ. ನೋಡಿ ಹುತ್ತ ಹೇಗೆ ಉಂಟು ನೋಡಿ. ಇಲ್ಲಿ ತೋಡಿನಲ್ಲಿ ನೀರು ಮೊನ್ನೆಲ್ಲ ತುಂಬಾ ಖಾಲಿಯಾಗಿತ್ತಲ್ಲ, ಈಗ ನೋಡಿ
ಖಾಲಿ ನೀರೇ ಇರಲಿಲ್ಲ, ಈಗ ಎಲ್ಲ ನೀರಾಗಿದೆ.
ಇವು ಅದು ಜಾಸ್ತಿ ಉಂಟು. ಇವತ್ತು ಸ್ವಲ್ಪ ಕಡಿಮೆ ಮಳೆ ಸ್ವಲ್ಪ ಉಂಟು.
ಹಾ,
ಈಗ ಜಾಸ್ತಿ ಮಳೆ ಬರುವಾಗ ನೋಡ್ಬೇಕು, ಫುಲ್ ಇಲ್ಲಿ ಇಲ್ಲೆಲ್ಲ ಫುಲ್ ಆಗ್ತದೆ. ಹಕ್ಕಿ ಅಕ್ಷಿ ಬರ್ತದೆ. ಯಾರೋ ನೆನಪು ಮಾಡ್ತಿದ್ದಾರೆ, ನೆನಪು ಮಾಡ್ತಿದ್ದಾರೆ, ಅದಕ್ಕೆ ಅಕ್ಷಿ ಬರುದು ಇದು.
ಇವತ್ತು ಲಾಗ್ ಹಾಕ್ತಾರಾ ಇಲ್ವಾ ಅಂತ, ಲಾಗ್ ಹಾಕ್ತಾರಾ ಇಲ್ವಾ ಅಂತ.
ಹಾ ಹಾ ಹೌದು, ಲಾಗ್ ಆಗ್ತಾರ ಇಲ್ವಾ ಅಂತೇಳಿ. ಇದು ಇವತ್ತು ಆ, ಏಡಿ ನಮ್ಮ ಹತ್ತಿರ ಓಡಿ ಬರುವ ವಿಧಾನವನ್ನು ನಿಮಗೆ ಹೇಳಿಕೊಡುವ. ಹೇಗೆ ಏಡಿಯನ್ನು ಹಾ ಅದು ಓಡಿ ಬರ್ತದೆ, ಕಾಲಲ್ಲಿ ಓಡಿ ಬರುದು.
ಅದು ಓಡಿ ಬರ್ತದೆ, ಅದು ಓಡಿ ಬರ್ತದೆ ಎಂತ
ಓಡಿ ಬರುವ ವಿಧಾನವನ್ನು ನಿಮ್ಗೆ ಹೇಳಿಕೊಡುವ. ನಮ್ಮ ಹತ್ತಿರ ಹೇಗೆ ಓಡಿ ಬರುವ ಹಾಗೆ ಮಾಡ್ಬೋದು ಏಡಿಯನ್ನು.
ನೋಡಿ. ಏಡಿಗೆಲ್ಲ ಎಂತ ಮಾಡ್ಬೇಕು ಗೊತ್ತಲ್ಲ, ಇದು ಮುಟ್ಟೆಯನ್ನು ಅಂದೇನಲ್ಲ, ಆ ಮುಟ್ಟೆಯನ್ನು ಆ ಮಂಡೆ ಮಂಡೆ ಮೀನಿನ ಮಂಡೆ ಇದನ್ನು ಇಲ್ಲಿ ಇಡುವ ಇಟ್ಟು ನಾವು ಈಗ ಇಟ್ಟರೆ ರಾತ್ರಿ ಬರ್ತದೆ ಏಡಿ, ಈಗ ಬರುದಿಲ್ಲ.
ಆಗ ತೋರಿಸಿದ ಮೀನಿನ ಮಂಡೆ.
ಈಗ ನಮ್ಮ ಬೊಬ್ಬೆಗೆ ಏನಾದ್ರು ಓಡಿ ಹೋಗ್ತದೆ, ಇಲ್ಲದೆ ಇದು ಸಹ ಆಗ್ತದೆ. ಎಂತ ಚಿಕನ್ದು ವೇಸ್ಟ್, ಚಿಕನ್ ತರ್ತದೆ, ಅದರ ವೇಸ್ಟ್ ಅದು ಸಹ ಆಗ್ತದೆ. ಮೀನಿದಾದ್ರೆ ಒಳ್ಳೇದು.
ಅದು ಮೀನಿನ ಇದು ಉಂಟಲ್ಲ ಮಂಡೆಯನ್ನು ಒಂದು ಕಲ್ಲಿನಲ್ಲಿ ಸಿಕ್ಕಿಸಿ ಇಡುದು, ಆಗ ಏಡಿಗಳೆಲ್ಲ ಓಡಿ ಬರ್ತದೆ.
ಗಟ್ಟಿ ಇರ್ಬೇಕಿಲ್ಲ, ಅದು ಹೋಗ್ತದೆ. ಮಳೆ ಬಂದ್ರೆ ಹೋಗ್ಬೋದು ಅಂತಲ್ಲ, ಬೊಳ್ಳ ಬಂದ್ರೆ ನಾನು
ಮಳೆ ನೋಡುವ, ಗಟ್ಟಿ ಕಲ್ಲನ್ನಿಡಿ. ಅದು ಪ್ಲಾಸ್ಟಿಕ್,
ಪ್ಲಾಸ್ಟಿಕ್ ಇರಲಿ, ಇಲ್ಲದ್ರೆ ಹೋಗ್ತದೆ ಅದು.
ಮತ್ತೆ ಅದನ್ನು ಪ್ಲಾಸ್ಟಿಕ್ ತೆಗ್ಲಿ ತೆಗಿಲಿಕ್ಕೆ ಉಂಟು, ಅಲ್ಲೇ ಉಂಟಂತ ಅನ್ಕೊಳ್ಬೇಡಿ ಅದು. ಮತ್ತೆ ನೀರು ಹಾಳಾಗ್ತದೆ ನೋಡಿ ಪ್ಲಾಸ್ಟಿಕ್ ಇದ್ರೆ.
ಅದು ಸಿಕ್ಕಿ ಹೋಗ್ತದೆ, ಅದನ್ನು ತೆಗೆಯೋದು ಮತ್ತೆ. ಇಲ್ಲೇ ಇದ್ರೆ ಉಂಟಲ್ಲ ಹಾಗೆ ಸಹ ಅದು ತಿಂದು ಮುಗಿಸ್ತದೆ ಅಂತ ಕಾಣ್ತದೆ ನಿಮಗೆ.
ನೋಡಿ ಈ ರೀತಿಯ ಕಲ್ಲನ್ನು ಏಡಿ ಬರಲಿಕ್ಕೆ ಈ ರೀತಿ ಇಡಬೇಕು. ಅದು ಬೇರೆ ಬೇರೆ ವಿಧಾನದಲ್ಲಿ ಇಡ್ತಾರೆ, ನಮ್ಮ ಮನೇಲಿ ಹೆಚ್ಚಾಗಿ ಹೀಗೆ. ನೋಡಿದ್ರಲ್ಲ, ಈ ರೀತಿ ಕಲ್ಲಿನ ಇಡೆಯಲ್ಲಿ ಇಡಬೇಕು. ಇನ್ನು ಏಡಿ ಓಡಿ ಬರುವ ಸಮಯ ರಾತ್ರಿ. ರಾತ್ರಿ ಏಡಿಗಳು ಓಡಿ ಬರುದು ಅಂದ್ರೆ ಅದು ಇಡುವಾಗ ಆಗ ನೀರು ಕಡಿಮೆ ಉಂಟು, ಹಗಲು ಕಮ್ಮಿ ಬರ್ತದೆ, ಬರುದಿಲ್ಲ ಅಂತ ಅಲ್ಲ, ರಾತ್ರಿಗೂ ಜಾಸ್ತಿ ಬರ್ತದೆ ಏಡಿಗಳು.
ಹಗಲು ಕೂಡ ಬರ್ತದೆ, ಹಗಲು ಕೂಡ ಬರ್ತದೆ. ನೀರು ಜಾಸ್ತಿ ಬೇಕು ಈಗ, ನೀರು ಸ್ವಲ್ಪ ಕಡಿಮೆ ಉಂಟು.
ಈಗ ಮತ್ತೆ ಇದು ಮಾಡೋದು, ರಾತ್ರಿ ಬರುವಾಗ ಏಡಿಗಳು ಬರುದು.
ನೀರು ರಾತ್ರಿ ಬರ್ಬೇಕು.
ಈ ರೀತಿ ಇಡುವ ಕ್ರಮ ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ಮತ್ತೆ ಎಂತ ಗೊತ್ತುಂಟಾ, ಈ ಮಳೆಗಾಲದಲ್ಲಿ ಎಲ್ಲ ಎಲ್ಲ ಹುಡುಗರು ಅಜ್ಜಂದಿರು ಅವರೆಲ್ಲ ರಾತ್ರಿ ಎಲ್ಲ ಬಂದು ಈ ತೋಡಿನಿಂದೆಲ್ಲ ಹೋಗುದು, ಹೋಗಿ ಏಡಿ ಹಾ ಏಡಿ ಹಿಡಿದುಕೊಂಡು ಹೋಗ್ತಾರೆ.
ತೋಡಿನಿಂದ🦀ಏಡಿ ಹಿಡಿದುಕೊಂಡು ಹೋಗ್ತಾರೆ ಅವರು.
ಹಾಗೆ ನಮ್ಮ ಆಚೆ ಬರ್ತಾ ಇರ್ತಾರೆ, ಯಾರಾದ್ರೂ ಬಂದು ಇಡ್ತಾರೆ. ಹಾಗೆ ಏಡಿಗಳ ನಾಶವೇ ಆಗಿ ಹೋಗ್ತಿದೆ ಹೋಗಿರ್ತದೆ. ಏಡಿ ಸಿಗುದು ಭಾರಿ ಅಪರೂಪ. ಮಳೆ ಹನಿತಾ ಉಂಟು ಆಚೆ, ನಾವಿಲ್ಲಿ ಜಾಸ್ತಿ ಕೂಗ್ತಾ ಉಂಟು. ಆಚೆ ಹೋದ್ರೆ ಸಿಗ್ಬೋದಲ್ಲ, ಈಗ ಮಳೆ ಬರ್ತದೆ, ಈಗ ಹೋಗ್ಲಿಕ್ಕೂ ಆಗುದಿಲ್ಲ. ಹಾ, ಯಾವ್ದನ್ನು ಎಂತ ಉಂಟಲ್ಲಿ? ಇದು ಜೀಗುಜ್ಜೆ, ದೀಗುಜ್ಜೆಯ ಚಿಕ್ಕ ಮರಿ ಇಲ್ಲಿ.
ದಿವ್ಯ ಅಲ್ಲ ಸಲ್ಲ, ದಿವ್ಯ ಅಲ್ಲ ಚಿಕ್ಕದೊಂದು ಉಂಟು.
ಹ್ಮ್, ದಿವ್ಯ ಹಲಸು ಅದರದ್ದು. ಹ್ಮ್, ಚಿಕ್ಕ ಗಿಡ ಮೇಲಿನ ತೋಟದಲ್ಲಿ ನೆಡುವ.
ಇದನ್ನು ಮನೆಯಲ್ಲಿ ಅಲ್ಲಿ ಆ ತೋಟದಲ್ಲಿ ನೆಡ್ಬೇಕು ತಗೊಂಡೋಗಿ.
ನೋಡಿ, ಇದು ದಿವ್ಯ ಹಲಸಿನ ಮರ. ಅವತ್ತು ಆದದ್ದು ಮತ್ತೆ ಆಗ್ಲಿಲ್ಲ, ಈಗ ಆದ್ರೆ ನಿಮ್ಗೆ ತೋರಿಸುವ. ನೀರಿನ ಜುಲು ಜುಲು ಕೇಳ್ತಾ ಉಂಟಾ ನಿಮಗೆ? ನೋಡಿ ಇಲ್ಲಿ ಗಂಗೆ, ಇದನ್ನು ನೋಡಿ, ಇದು ನಿಮ್ಗೆ ಗೊತ್ತಿರ್ಬೋದು, ನಾವು ಗಂಗೆ ಅಂತ ಹೇಳೋದು. ಮುಟ್ಟಿದ ತಕ್ಷಣ ರೌಂಡ್ ಆಗ್ತದೆ, ಅದಕ್ಕೆ ಗೊತ್ತಾಗ್ತದೆ ನೋಡಿ.
ರೌಂಡಾಗಿ ಆಚೆ ಬೀಳ್ತಾ ಇದ್ದು ಬಾಲ್ನಾಗೆ.
ನೋಡಿ ನೋಡಿ, ಬಾಲ್ನಾಗೆ ಆಯ್ತು ಈ ರೀತಿ. ನೋಡಿ, ಇದಕ್ಕೆ ನಾವು ಗಂಗೆ ಅಂತ ಹೇಳೋದು, ನೀವೆಂತ ಹೇಳ್ತೀರಿ? ಒಂದೊಂದು ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಹೇಳ್ತಾರೆ ಇದನ್ನು ಗಂಗೆ. ಚಿಕ್ಕ ಗಂಗೆ ಮತ್ತೆ ದೊಡ್ಡದಿರ್ತದೆ ನೋಡಿ ಈ ರೀತಿ ಬಾಲ್ ಎಲ್ಲ ನೋಡ್ಲಿಕ್ಕೆ ನೋಡಿ.
ಅಂತಂದಿಲ್ಲ. ಹಾಂ, ನಾನು ಅದನ್ನು ಮುಟ್ಟುದಿಲ್ಲ,
ಅವರು ಮುಟ್ಟುದಿಲ್ಲ, ಆ ನಾನು ಪುಟ್ಟಿ ಅದನ್ನು ಇಲ್ಲಿ ಬಿಡುವ ಅಂತ ಹೇಳಿ
ನನಗೆ ಅದೇ ಹೆದರಿಕೆ ಆಗ್ತದೆ ಮುಟ್ಲಿಕ್ಕೆ.
ಬಿಡುವ.
ಅದು ಎಂತ ತಿಂತ ಎಂತ ಕಾಗೆಲ್ಲ ಅಲ್ಲ.
ಹ್ಮ್, ಕಾಗೆಲ್ಲ ತಿಂತದೆ, ಅದಕ್ಕೆ ದೂರದಲ್ಲಿ ಬಿಡ್ಬೇಕು. ಇನ್ನು ಅದಕ್ಕೆ ಸಮಾಧಾನ ಆಗ್ಬೇಕು, ಮತ್ತೆ ಹೋಗ್ತದೆ.
ಇದು ಸಹ ಬಂದೆ ನೋಡ್ಲಿಕ್ಕೆ, ಅದೆಂತ ಮಾಡುದಿಲ್ಲಲ್ಲ,
ಹ, ಇಂಕು ಎಂತ ಮಾಡುದಿಲ್ಲಲ್ಲ ಇಂಕು, ಅದು ಗೊತ್ತಿಲ್ಲ.
ಗೊತ್ತೇ ಇಲ್ಲ.
ಅದು ಹೋದ್ರೆ ಎಲ್ಲಿಯಾದ್ರೂ ಇದು ಮಾಡ್ತದೆ, ಅದನ್ನು ಹಿಡಿತದೆ.
ಹೋಗಿ ಸ್ವಲ್ಪ ಸಪುರಾಗಿದೆ ಬೆಕ್ಕಿದು ಸಹ,
ಅದಕ್ಕೆ ಸ್ವಲ್ಪ ಜ್ವರ ಎಲ್ಲ ಬಂದು ಸಪುರಾದದ್ದು. ನೋಡಿ ನಮ್ಮ ಮನೆಯಲ್ಲಿ ಪೇರಳ ನೋಡಿ, ಕೆಂಪಿದ್ದು ತುಂಬ ಪೇರಳ ಆಗಿದೆ ನೋಡಿ ಇಲ್ಲೆಲ್ಲ.
ಕೆಂಪಿದ್ದು. ಕಟ್ ಮಾಡುವಾಗ ಅದು ಅದರ ಒಳಗೆ ಕೆಂಪಾಗಿರ್ತದೆ
ಕೆಂಪಿರ್ತದೆ ಅದು. ಹಣ್ಣು ದೊಡ್ಡದಾಗಬೇಕು, ದೊಡ್ಡದಾದ್ಮೇಲೆ ತುಂಬ ಕೆಂಪಿರ್ತದೆ ಅದು. ಈಗ ಇನ್ನು ಮಳೆ ಬಂದರೆ ತಿನ್ಲಿಕ್ಕೆ ಆಗುದಿಲ್ಲ, ಜ್ವರ ಬರ್ತದೆ.
ಅದು, ಇದಾಗ್ತದೆ.
ನೋಡಿ ಫುಲ್ ಪೇರಳ, ಕೆಂಪು ಪೇರಳ.
ಅವು ತುಂಬ ಇತ್ತು, ಮರವನ್ನು ಕಟ್ ಮಾಡಿದ್ ನಾವು, ದೊಡ್ಡದಿತ್ತು.
ಅದು ಇಲ್ಲಿ ಮನೆಯ ಸೈಡ್ ಇರುವುದ್ರಿಂದ ಹಾಗೆ ನೋಡಿ ಈ ರೀತಿ ತುಂಬ ಪೇರಳೆ.
ಇಲ್ಲಿ ಪದಾರ್ಥ ನೋಡುವಾಗ ಒಂದು ನೆನಪಾಯ್ತು ನನಗೆ. ನೋಡಿ, ಇವತ್ತು ನಮಗೆ ಬಟಾಟೆ ಮತ್ತು ಇದು ಎಂಥದ್ದು ಕಡಲೆ ಪದಾರ್ಥ, ಇದಕ್ಕೆ ಒಗ್ಗರಣೆ ಕೊಟ್ಟಿದ್ದೇನೆ. ಲಾ ನಾವು ಪದಾರ್ಥಕ್ಕೆ ಒಗ್ಗರಣೆ ಕೊಡುವಾಗ ಲಾಸ್ಟಿಗೆ ಕೊಡಬೇಕು, ಫಸ್ಟಿಗೆ ಒಗ್ಗರಣೆ ಕೊಟ್ಟರೆ ಪರಿಮಳ ಇರುವುದಿಲ್ಲ. ಇದು ಲಾಸ್ಟ್ ಒಗ್ಗರಣೆ ಕೊಟ್ಟರೆ ಪದಾರ್ಥ ಎಲ್ಲ ಆದಮೇಲೆ ಒಗ್ಗರಣೆ ಕೊಟ್ಟರೆ ಗಮ್ಮ ಬರ್ತದೆ ಪದಾರ್ಥ. ನೋಡಿ, ಒಗ್ಗರಣೆ ಕೊಟ್ಟಿದ್ದೇನೆ ನಾನು. ಬೆಳ್ಳುಳ್ಳಿ, ಸಾಸಿವೆ ಮತ್ತು ಇದು ಕರಿಬೇವಿನ ಸೊಪ್ಪು. ಮತ್ತು
ಅಂದ್ರೆ ನೀವು ಈ ರೀತಿ ಸಾರೆಲ್ಲ ಮಾಡುವಾಗ, ಸಾಂಬಾರು ಮಾಡುವಾಗೆಲ್ಲ ಒಗ್ಗರಣೆ ಲಾಸ್ಟಿಗೆ ಕೊಡಿ. ಎಲ್ಲ ಪದಾರ್ಥ ಆದ್ಮೇಲೆ ಅದರ ಒಗ್ಗರಣೆ ಪರಿಮಳ, ಅದರ ಟೇಸ್ಟ್ ಎಲ್ಲ ಒಳ್ಳೇದಿರ್ತದೆ.
ನಾನು ಹಸಿ ನೆಲಕಡಲೆ ಮೊನ್ನೆ ನಾನು ತಂದಿದ್ದೆ, ಅದನ್ನು ಫ್ರೈ ಮಾಡಿ ಸ್ವಲ್ಪ ಉಪ್ಪು ಎಲ್ಲ ಹಾಕಿಟ್ಟದ್ದು ನೋಡಿ. ಹಸಿ ಕಡಲೆ ತಂದರೆ ಸ್ವಲ್ಪ ಕಡಿಮೆ ರೇಟಿಗೆ ಸಿಗ್ತದೆ, ನಾವು ಫ್ರೈ ಮಾಡಿದ್ದೆ ತಂದರೆ ಸ್ವಲ್ಪ ಜಾಸ್ತಿ ರೇಟ್ ಕೂಡ. ನೋಡಿ, ಈ ರೀತಿ ಉಂಟು, ತಿನ್ನಲಿಕ್ಕೆ ಭಾರಿ ಒಂದು ಟೇಸ್ಟ್.
ಮತ್ತೆ ಎಂತ ಗೊತ್ತುಂಟ, ಇದು ಕೆಲವರಿಗೆ ನೆಲಗಡಲೆ ಎಲ್ಲ ತಿನ್ಬೇಕು ಅಂತ ಆಸೆ ಇರ್ತದೆ, ಆದ್ರೆ ಅದು ಕೆಲವು ಕೆಲವರು ಅದ್ರಲ್ಲಿ ಉಪ್ಪು ಜಾಸ್ತಿ ಹಾಗೆಲ್ಲ ಆಗಿರ್ತದೆ. ನೀವು ಈ ರೀತಿ ಹಸಿ ತಂದು ಫ್ರೈ ಮಾಡಿದ್ರೆ ನಿಮ್ಗೆ ಒಳ್ಳೆಯ ಇದು ನೆಲಗಡಲೆ ಕೂಡ ಸಿಗ್ತದೆ. ಮತ್ತೆ ನನ್ನಂತವರೆಲ್ಲ ಇರ್ತಾರಲ್ಲ, ಒಂದು ಸ್ವಲ್ಪ ಸಪುರೆಲ್ಲ ಇರ್ತದೆ, ಅವರೆಲ್ಲ ನೆಲಕಡಲೆ ಇಂಥದ್ದು ದಿನಕ್ಕೆ ನನ್ನಂತೆ ಸೇರಿಸಿ ದಿನಕ್ಕೆ ಸ್ವಲ್ಪ ಅದು ತಿನ್ಬೇಕಂತೆ.
ಸ್ವಲ್ಪ ತಿನ್ಬೇಕು, ಜಾಸ್ತಿ ಸ್ವಲ್ಪ ಡೈಲಿ ತಿನ್ಬೇಕು.
ಜಾಸ್ತಿ ಅಲ್ಲ, ಜಾಸ್ತಿ ಅಂದ್ರೆ ಪಿತ್ತ ಅಲ್ಲ,
ಹಾಂ, ಪಿತ್ತ ಕೆಲವರಿಗೆ ಪಿತ್ತ ಅಂತ.
ಹ್ಮ್ ಜಾಸ್ತಿ ಅಂದ್ರೆ ಪಿತ್ತ, ಅದಕ್ಕೆ ಸ್ವಲ್ಪ ಅದು ತಿನ್ಬೇಕಂತೆ, ಇಷ್ಟಿಷ್ಟ ಅದೊಂದು
ಹಾಗೆ ನಾನು ಹಸಿ ತಂದು ಫ್ರೈ ಮಾಡಿದ್ದು.
ಹ್ಮ್ ಫ್ರೈ ಮಾಡಿದ್ದು. ಹಾಗೆ ನೀವು ಕೂಡ ಹಾಗೆ ಈ ರೀತಿ ನೆಲಕಡಲೆ ಎಲ್ಲ ತಂದು ತಿನ್ನಿ, ನೀವು ಕೂಡ ಕಡಲೆ ತಿಂದು ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದೆ ವಿಡಿಯೋದಲ್ಲಿ ಸಿಗುವ. ಬಾಯ್.